ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆ ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ಥರನಾಗಿ ಬಾಗಲಕೋಟೆಯಲ್ಲಿ ಕೂಡ ನಾಳೆ ಬೆಳಗ್ಗೆಯಿಂದನೇ ಧರಣಿ ಸ್ಟಾರ್ಟ್ ಆಗ್ತಾಯಿದೆ. ನಾಳೆ ಮತ್ತು ಹನ್ನೆರಡು, ಹದಿಮೂರು, ಹದಿನಾಲ್ಕು ರಂದು. ಇದು ಉದ್ದೇಶ ಏನಿದೆ ಅಂದರೆ, ಭಾಳ ಮುಖ್ಯವಾಗಿ ಈ ಆಶಾ ಕಾರ್ಯಕರ್ತೆಯರು ಕಳೆದ ಜನವರಿಯಲ್ಲಿ, ಇದೇ ವರ್ಷ ಕಳೆದ ಜನವರಿಯಲ್ಲಿ ನಾವು ಬೆಂಗಳೂರಲ್ಲಿ ದೊಡ್ಡ ಬೃಹತ್ ಅಹೋರಾತ್ರಿ ಪ್ರತಿಭಟನೆ ಆಯಿತು. ಪ್ರತಿಭಟನೆಯಲ್ಲಿ ನಾವು ಎತ್ತಿರುವಂಥ ಬೇಡಿಕೆ, ಇವರು ದುಡಿದಿರ್ತಕ್ಕಂಥ ಪಗಾರ ಇವ್ರಿಗೆ ಕೊಡ್ರಿ ಅಂತ. ಇವರೇನು ಕೆಲಸ ಮಾಡ್ತಾರೆ, E N C P N C ಆಗಲಿ, ಹೆರಿಗೆ ರಜೆ, ಮನೆ ಭೇಟಿ ಆಗಲಿ, ಲಾರ್ವಾ ಸರ್ವೆ ಆಗಲಿ, ಇಮ್ಯುನೈಸೇಷನ್ ಆಗಲಿ, ಯಾವುದೇ ಸರ್ವೆಗಳು ಮಾಡಿದರೂ ಕೂಡ ಇನ್ಸೆಂಟಿವ್ ಬೇಸಿಸ್ ಮೇಲೆ ಇವರಿಗೆ ಪಗಾರ ಇರೋದು. ಆ ಇವ್ರು ಕೆಲಸ ಮಾಡಿದ್ದನ್ನು ಇನ್ಸೆಂಟಿವನ್ನು ಆರ್ ಸಿ ಎಚ್ ಪೋರ್ಟಲ್ ಅಂತ ಮಾಡಿದ್ದಾರೆ. ಆ ಆರ್ ಸಿ ಎಚ್ ಪೋರ್ಟಲಿಗೆ ಲಿಂಕ್ ಮಾಡಬೇಕು ಮಾಡ ಮಾಡಿದ್ದಾರೆ. ಆ ಆರ್ ಸಿ ಎಚ್ ಪೋರ್ಟಲ್ ಸರಿಯಾಗಿ ತಗೊಳ್ಳದೇ ಇದ್ರೆ ಆ ಇವರೆಲ್ಲ ಮಾಡಿದಿರ್ತಕ್ಕಂಥ ಕೆಲಸ ಅದಕ್ಕೆ ಬರುವುದಿಲ್ಲ ಆಶಾಗಳಿಗೆ. ಇದು ಭಾಳ ಸಮಸ್ಯೆ ಆಗಿರೋದು. ಅದಕ್ಕೆ ನಾವು ಕ ಪದೇ ಪದೇ ಮೂರು ನಾಲ್ಕು ವರ್ಷಗಳಿಂದ ಕೂಡ ಇದು ಹೋರಾಟ ಮಾಡ್ತಾಯಿದ್ದೇವೆ ನಾವು. ಆರ್ ಸಿ ಎಚ್ ಪೋರ್ಟಲ್ಲು ಕಿತ್ತಾಕಬೇಕು, ಇದು ಸರಿಯಾಗಿ ಎಂಟ್ರಿ ಆಗಲ್ಲ ಅಂತೇಳಿ. ಇದು ದೇಶದ ಯಾವುದೇ ರಾಜ್ಯಗಳಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಇದು ಆರ್ ಸಿ ಎಚ್ ಪೋರ್ಟಲ್ ಅಂತೇಳಿ ಮಾಡಿದ್ದಾರೆ. ಈ ಒಂದು R C H portal link ಮಾಡಿದ್ರಿಂದ ಇವೆಲ್ಲ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಇದೊಂದು. ಎರಡನೇದಾಗಿ ಭಾಳ ಮುಖ್ಯವಾಗಿ ಏನು ಈ E N C P N C ಇವೆಲ್ಲ ಬ್ಯಾಲೆನ್ಸ್ ಇತ್ತು, ಇವೆಲ್ಲ ಕೊಡಬೇಕು ಅಂತೇಳಿ ಜನವರಿಯಲ್ಲಿ ಹೋರಾಟ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ರಂದ್ರೆ, ನಿಮಗೆ ಅನ್ಯಾಯ ಆಗಿದ್ದು ನಿಜ, ಆರ್ ಸಿ ಎಚ್ ಪೋರ್ಟಲಲ್ಲಿ ಸರಿಯಾಗಿ ಎಂಟ್ರಿ ಆಗಲ್ಲ, ಆದರೆ ಇದನ್ನು ನಾವು ಏನು ಮಾಡ್ತೀನಿ ಅಂದರೆ ಮುಂಬರುವ ದಿನಗಳಲ್ಲಿ ಸರಿಪಡಿಸ್ತೀನಿ, ಸರಿಪಡಿಸಿ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಸಿಗೋ ಥರ ನೋಡ್ತಾ ಇದ್ದೀನಿ. ಪ್ರತಿ ರಾಜ್ಯದ ಎಲ್ಲ ಆಶಾ ಕಾರ್ಯಕರ್ತರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಸಿಗಬೇಕು. ಅವ್ರೇನು ಮೇಲೆ ಕೆಲಸ ಮಾಡಿದಾರೆ, ಇನ್ಸೆಂಟಿವ್ ಜಾಸ್ತಿ ಕೆಲಸ ಮಾಡಿದರೆ ಜಾಸ್ತಿ ಬರಲಿ, ಒಟ್ಟು ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಥರ ನಾನು ನೋಡ್ಕೋತೀನಿ ಇದು ಮಾಡ್ತೀನಿ ಅಂತೇಳಿ ಜನವರಿಯಲ್ಲಿ ಏನು ಸಂಧಾನ ಸಭೆ ಆಯಿತು. ಆ ಸಂಧಾನ ಸಭೆಯಾಗಿ ಕಳೆದ ಎಂಟು ತಿಂಗಳು ಸ್ಟಾರ್ಟ್ ಆದರೂ ಕೂಡ ಆದೇಶ ಪ್ರತಿ ಬಿಡುಗಡೆ ಮಾಡ್ತಾಯಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೆವು, ಯಾಕೆ ನೀವು ಬಿಡುಗಡೆ ಮಾಡ್ತಾಯಿಲ್ಲ? ಜನವರಿಯಲ್ಲಿ ನೀವು ಮಾತು ಕೊಟ್ಟಿದ್ದೀರಿ, ಏಪ್ರಿಲ್ ಒಂದರಿಂದ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಆಶಾ ಕಾರ್ಯಕರ್ತರಿಗೆ ಹೋಗಬೇಕು. ಇದು ಬಿಟ್ಟು ಎರಡನೇದಾಗಿ ಈ ಬಜೆಟಲ್ಲಿ ಏನು ಕಳೆದ ಬಜೆಟ್ ಆಯಿತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಬಿಸಿ ಊಟ ಕಾರ್ಯಕರ್ತರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಸಮನಾಗಿ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ತಿಂಗಳಿಗೆ ಜಾಸ್ತಿ ಮಾಡ್ತೀನಿ, ಹೆಚ್ಚಳ ಮಾಡ್ತೀನಿ ಅಂತೇಳಿ ಹೇಳಿರ್ತಕ್ಕಂಥವ್ರು. ಆದರೆ ಬಿಸಿ ಊಟ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿ ಆದೇಶ ಮಾಡಿದ್ದಾರೆ, ಅವ್ರಿಗೆ ಪೇಮೆಂಟು ಜಮಾ ಆಗಿದೆ. ಆದರೆ ಆಶಾ ಕಾರ್ಯಕರ್ತರಿಗೆ ಆ ಒಂದು ಸಾವಿರ ರೂಪಾಯಿನೂ ಕೂಡ ಕೊಟ್ಟಿಲ್ಲ.
ಒಂದು ಹತ್ತು ಸಾವಿರ ರೂಪಾಯಿ ಆದೇಶ ಪ್ರತಿ ಏಪ್ರಿಲಿಂದನೂ ಜಾರಿಯಾಗಿಲ್ಲ. ಎರಡನೇದಾಗಿ ಬಜೆಟಲ್ಲಿ ಒಂದು ಸಾವಿರ ರೂಪಾಯಿನೂ ಕೂಡ ಅವರು ಹೆಚ್ಚಳ ಮಾಡಿಲ್ಲ. ಅವ್ರು ಹೆಚ್ಚಳ ಮಾಡಿರೋದು ಏನು ಗೊಂದಲ ಸೃಷ್ಟಿ ಮಾಡಿದಾರೆ ಅಂದ್ರೆ, ಒಂದು ಟೀಮ್ ಬೇಸ್ಡ್ ಅಂತೇಳಿ ಮಾಡಿದ್ದಾರೆ. ಟೀಮ್ ಬೇಸ್ಡ್ ಅಂದರೆ ಯಾವ ಊರಲ್ಲಿ ಪಿ ಎಸ್ ಸಿ ಇರೋದಿಲ್ಲ, ಆ ಅಂದರೆ ಹಳ್ಳಿಗಳಲ್ಲಿ, ಆ ಹಳ್ಳಿಗಳಲ್ಲಿ ಬಿ ಪಿ ಶುಗರ್ ಚೆಕ್ ಮಾಡುವಂಥದ್ದು ಒಂದು ಟೀಮ್ ಬೇಸ್ಡ್ ಅಂತ ಮಾಡಿದ್ದಾರೆ. ಅವರಿಗೆ ಒಂದು ಸಾವಿರ ರೂಪಾಯಿ ಬರ್ತಾಯಿತ್ತು, ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಅದು ಏನು ಮಾಡಿದಾರೆ, ಯಾವ ಏರಿಯಾ ಕವರ್ ಆಗ್ತಾ ಇರಲಿಲ್ಲ ಯಾವ ಪಿ ಎಸ್ ಸಿ ಇರುವಂಥ ಊರಲ್ಲಿ. ಉದಾಹರಣೆ ಕಲಾದಿಗಿ, ಮೊದಲು ಕಲಾದಿಗೆಯಲ್ಲಿ ಟೀಮ್ ಬೇಸ್ಡ್ ಇರಲಿಲ್ಲ, ಶಿರೂರಲ್ಲಿ ಟೀಮ್ ಬೇಸ್ಡ್ ಇರಲಿಲ್ಲ. ಈಗ ಅಂತ ನವನಗರದಲ್ಲಿ ಇಲ್ಲಿ ಸಿಟಿಯಲ್ಲಿ ಆಶಾ ಕೆಲಸ ಮಾಡ್ತಾಯಿದ್ದಾರೆ, ಇವ್ರಿಗೆ ಟೀಮ್ ಬೇಸ್ ಇರಲಿಲ್ಲ. ಇವ್ರಿಗೆ ಹದಿನೈದು ಸಾವಿರ ಜನ ಆಶಾ ಕಾರ್ಯಕರ್ತರಿಗೆ ಮಾತ್ರ ಒಂದು ಸಾವಿರ ರೂಪಾಯಿ ಮಾಡಿದ್ದಾರೆ ಅಷ್ಟೇ. ಇದು ನಾವು ಜನವರಿಯಲ್ಲಿನೇ ಚರ್ಚೆ ಮಾಡಿದೆವು. ಆರು ನಲವತ್ತೆರಡು ಸಾವಿರಕ್ಕಿಂತ ಚಿಲ್ಲರೆ ಏನು ಆಶಾ ಕಾರ್ಯಕರ್ತರಿದ್ದಾರೆ ಎಲ್ಲರಿಗೂ ಕೂಡ ಈ ಬಿಸಿ ಊಟ ಅಂಗನವಾಡಿ ಕಾರ್ಯಕರ್ತೆ ಇರ್ತಾರೆ, ಇವ್ರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳ ಆಗಬೇಕಾಗಿತ್ತು, ಅದನ್ನೂ ಆಗಿಲ್ಲ. ಇವೆಲ್ಲ ಬೇಡಿಕೆಗಳನ್ನು ನಾವು ಆಗ್ರಹಿಸಿ ಹೋರಾಟ ಮಾಡ್ತಾಯಿದ್ದೆವು. ಆದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂದ್ರೆ ವಿರುದ್ಧ ಆಶಾ ಕಾರ್ಯಕರ್ತರಿಗೆ ವಿರೋಧಿ ಆದೇಶಗಳು ಬರ್ತಾ ಇದ್ದಾವೆ. ಒಂದನೇ ಆದೇಶ ಜನವರಿಯಲ್ಲಿ ನಾವು ಹೋರಾಟ ಮಾಡಿ ಬರ್ತಾ ಇದ್ದಂಗೆ ಆಶಾ ಸುಗಮಕಾರ ಅಂತೇಳಿ ಅವು ಇದ್ದರು, ಅವರು ದಿಢೀರ್ನೆ ತೆಗೆದಾಕ್ಬಿಟ್ರು. ಆಶಾ ಸುಗಮಕಾರ ಅಂದರೆ ಇಪ್ಪತ್ತು ಜನ ಆಶಾಗಳ ಮೇಲೆ ಒಬ್ಬರು ಇವರು. ಇವರು ಪ್ರತಿಯೊಂದು ಕೂಡ ಊರಲ್ಲಿ ಆಗಿರ್ತಕ್ಕಂಥ ಎಲ್ಲ ರಿಪೋರ್ಟು ಕೂಡ ಇವರು ಪಿ ಎಸ್ ಸಿ ಕೊಡ್ತಾಯಿದ್ರು. ಪಿ ಎಸ್ ಸಿಯಿಂದ ಟಿ ಎಚ್ ಒಗೆ ಬರ್ತಾಯಿದ್ರು, ಟಿ ಎಚ್ ಒಯಿಂದ ಡಿ ಎಚ್ ಒಗೆ, ಡಿ ಎಚ್ ಒಯಿಂದ ಎಮ್ ಡಿ ಎಮ್ ಅಂದರೆ ಎಮ್ ಡಿಗೆ ಹೋಗ್ತಾಯಿತ್ತು, the principal ಸೆಕ್ರೆಟ್ರಿಗೆ ಹೋಗ್ತಾಯಿತ್ತು. ಆದ್ರೆ ಈ ಸುಗಮಕಾರರನ್ನ ಹೇಳಾರ್ದನ್ನ ಕೇಳಾರ್ದನ್ನ ಕಿತ್ತಾಕ್ಬಿಟ್ಟಿದ್ದಾರೆ. ಅದು ಎರಡನೇ ಆದೇಶ ಏನು ಬಂತಂದ್ರೆ ಅರವತ್ತು ವರ್ಷ ಆದವರ ಆಶಾ ಕಾರ್ಯಕರ್ತರನ್ನ ಕಿತ್ತಾಕಿದ್ದಾರೆ. ಅದು ಕಾನೂನು ಪ್ರಕಾರ ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಸೇವೆ ತೊಗೊಳಕ್ಕಾಗಲ್ಲ, ಅದು ನಮಗೂ ಗೊತ್ತು. ಆದ್ರೆ ಅವರಿಗೆ ಇಷ್ಟು ವರ್ಷ ಕೆಲಸ ಮಾಡಿದಾರೆ, ಹದಿನಾರು ವರ್ಷ ಕೆಲಸ ಮಾಡಿದಾರೆ, ಅವ್ರಿಗೆ ಒಂದು ಸೌಜನ್ಯಕ್ಕಾದರೂ ಕೂಡ ಅವ್ರಿಗೇನು ಇಡಿಗಂಟು. ವೆಸ್ಟ್ ಬೆಂಗಾಲಲ್ಲಿ ವೆಸ್ಟ್ ಬೆಂಗಾಲಲ್ಲಿ ರಿಟೈರ್ಡ್ ಆದಂಥ ಆಶಾ ಕಾರ್ಯಕರ್ತರಿಗೆ ಐದು ಸೈ ಐದು ಲಕ್ಷ ರೂಪಾಯಿ ಕೊಟ್ಟು ಮನೆಗೆ ಕಳಿಸ್ತಾ ಇದ್ದಾರೆ, ಗೌರವದಿಂದ ಬೀಳ್ಕೊಡುಗೆ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಎರಡನೇ ಆದೇಶ ಅರವತ್ತು ವರ್ಷ ಆದ ಆದಂಥ ಆಶಾ ಕಾರ್ಯಕರ್ತರನ್ನ ದಿಢೀರ್ನೇ ಆದೇಶ ಮಾಡಿ ಮನೆ ಕಳಿಸ್ಬಿಟ್ರು. ಆನಂತರ ಮೂರನೇ ಆದೇಶ ಅವರು ಏನು ಮಾಡಿದ್ದಾರೆ ಅಂದ್ರೆ, ನೀವು ಎಸ್ ಎಲ್ ಸಿ ಆಗಿರಬೇಕು, ಪಿ ಯು ಸಿ ಆಗಿರಬೇಕು, ಅದು ಕಡ್ಡಾಯ ಆಗಿರಬೇಕು. ಆದರೆ ಎರಡು ಸಾವಿರ ಎಂಟು ಮತ್ತು ಒಂಬತ್ತರಲ್ಲಿ ಏನು ಕೆಲಸಕ್ಕೆ ತೊಗೊಂಡಿದ್ದಾರೆ ಇವರು, ಅವಾಗ ಇವ್ರಿಗೆ ಮಾರ್ಗಸೂಚಿ ಏನು, ಎರಡು ಸಾವಿರ ಹದಿನಾಲ್ಕರ ಮಾರ್ಗಸೂಚಿ ಪ್ರಕಾರ ಇವರು ಯಾವುದು ಮೂರನೇತೆ ನಾಲ್ಕನೇತೆ ಕಲ್ತರ ಜಸ್ಟ್ ಓದಿ ಓದಕ್ಕೆ ಬಂದರೆ ಸಾಕು, ನೀವು ಮನೆ ಸುತ್ತಮುತ್ತ ಎರಡು ಗಂಟೆ ಕೆಲಸ ಎರಡು ಗಂಟೆ ಕೆಲಸ ಮಾಡ್ಕೊಂಡು ನೀವು ಮತ್ತೆ ಮನೆ ಕೆಲಸ ಮಾಡ್ಕೋಬೋದು ಅಂತೇಳಿ ಹೇಳಿರ್ತಕ್ಕಂಥವ್ರು ಇವರು ಟ್ರೈನಿಂಗ್ ಕೊಟ್ಟಿದ್ದಾರೆ. ಎಲ್ಲ ಟ್ರೈನಿಂಗ್ ಕೊಟ್ಟು ಕೂಡ ಎಲ್ಲ ಟ್ರೈನಿಂಗ್ ಕೊಟ್ಟು ಆದರೆ ಇವರಿಗೆ ಇವಾಗ ಏನು ಮಾಡ್ತಾಯಿದ್ದಾರೆ, ನೀವು ಎಸ್ ಎಲ್ ಸಿ ಆಗಿಲ್ಲ, ಪಿ ಯು ಸಿ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಈ ಒಂದು ಆದೇಶ ತೊಗೊಂಬರ್ತಾ ಇದ್ದಾರೆ. ಇನ್ನೊಂದು ಆದೇಶ ಏನು ತೊಗೊಂಬರ್ತಾ ಇದ್ದಾರೆ? ಪರ್ಫಾರ್ಮೆನ್ಸ್ ಅಸರ್ಡ್ ಪರ್ಫಾರ್ಮೆನ್ಸ್ ಅಂತ ತೊಗೊಂಬರ್ತಾ ಇದ್ದಾರೆ. ಅಂದ್ರೆ ಅಪ್ರೈಸಲ್, ಅಂದರೆ ಇವರಿಗೆ ಪರ್ಫಾರ್ಮೆನ್ಸ್ ಏನು ಕೆಲಸ ಮಾಡ್ತಾಯಿದ್ರಿ, ಹೆಂಗೆ ಕೆಲಸ ಮಾಡ್ತಾಯಿದ್ರಿ, ನಾವು ನಿಮ್ಮ ಮೌಲ್ಯಮಾಪನ ಮಾಡ್ತಾಯಿದ್ದೆವು, ಎರಡು ತಿಂಗಳ ಮೂರು ತಿಂಗಳ ಮೌಲ್ಯಮಾಪನ ನೀವು ಸರಿಯಾಗಿ ಮಾಡದೇ ಇದ್ದರೆ ನಿಮ್ಮನ್ನು ಕಿತ್ತಾಕ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೆ ಕೇಳ್ತಾ ಇದ್ದೆವು, ಕೋವಿಡ್ ಸಂದರ್ಭದಲ್ಲಿ ಇವ್ರು ಕೆಲಸ ಎಷ್ಟು ಮಾಡಿದರು, ಯಾರಿದ್ರು ಕೋವಿಡಲ್ಲಿ, ಯಾರು ಪರ್ಮನೆಂಟ್ ಇದ್ದವರು ಇರಲಿಲ್ಲ. ಆರು ಆಶಾ ಕಾರ್ಯಕರ್ತರು ಇಡೀ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿದ್ದಾರೆ, ಪಾಸಿಟಿವ್ ಇರುವಂಥ ಕೇಸ್ಗಳನ್ನು ಎತ್ತುಕೊಂಡು ಹೋಗಿ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಬಾಗಲಕೋಟೆಯಲ್ಲಿ, ಹಳಿ ಬಾಗಲಕೋಟೆಯಿಂದ ಆ ಪಾಸಿಟಿವ್ ಇರುವಂಥ ಕೇಸನ್ನು ಹೊತ್ತುಕೊಂಡು ರಿಕ್ಷಾದ ಹಾಕೊಂಡ್ಬಂದಾರ ಆಶಾ. ಇದು ಇಡೀ ರಾಜ್ಯದ ಹೆಸರಾಯಿತು. ಆ ಅಂಥ ಒಂದು ಸೇವೆ ಮಾಡಿರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಇವ್ರಿಗೇನು ಗೌರವ ಕೊಡ್ತಾ ಇದ್ದಾರೆ? ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕಿಚ್ಚತ್ತು ಗೌರವ ಕೊಡ್ತಾ ಇಲ್ಲ. ಆನಂತರ ಇವರು ಎರಡು ಸಾವಿರ ಎಂಟು ಒಂಬತ್ತನೇಲಿಂದ ಏನು ಬಂದಿದ್ದಾರ, ಅಲ್ಲಿಂದ ಇಲ್ಲಿವರೆಗೆ ತಾಯಿ ಮತ್ತು ಮಗುವಿನ ಪ್ರಮಾಣ, ಸಾವಿನ ಪ್ರಮಾಣ ತುಂಬ ಕಡಿಮೆ ಆಗಿದೆ. ಇದು ಎಲ್ಲ ಕಡೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ. The principal secretary ಹೇಳ್ತಾ ಇದ್ದಾರೆ, health and family welfare commissioner ಹೇಳ್ತಾ ಇದ್ದಾರೆ, ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಆರೋಗ್ಯ ಮಂತ್ರಿ ಕೇಂದ್ರ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಆಶಾ ಕಾರ್ಯಕರ್ತೆಯರಿಂದ ಸಾವು ಮತ್ತು ಮಗುವಿನ ಸಾವಿನ ಪ್ರಮಾಣ ಕಡಿಮೆ ಆಗಿದೆ, ಭಾಳ ಒಳ್ಳೆಯ ಬೆಳವಣಿಗೆ. ಆ ಆ ಥರ ಕೆಲಸ ಮಾಡಿರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಇವರು ಈ ರೀತಿಯಿಂದ ನಡೆಸ್ಕೋತಾ ಇದ್ದಾರೆ ಸರ್ಕಾರ. ಇದನ್ನು ನಾವು ಕಂಡಮ್ ಮಾಡ್ತಾ ಇದ್ದೇವೆ. ಅದಾದಮೇಲೆ ಬೇರೆ ಈ ಆರ್ ಸಿ ಎಚ್ ಪೋರ್ಟಲಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಏನಿದೆ ಅಂದರೆ, ಈಗ ಐದಾರು ಡೆಲಿವರಿ ಆಯ್ತಂದ್ರೆ ಆ ಐದಾರು ಡೆಲಿವರಿ ಕೂಡ ಆರ್ ಸಿ ಎಚ್ ಪೋರ್ಟಲ್ಲಿಗೆ ಎಂಟ್ರಿ ಆಗಬೇಕು. ಇವರು ಎಂಟ್ರಿ ಮಾಡಬೇಕಂದ್ರೆ ಟೆಕ್ನಿಕಲ್ ಸಮಸ್ಯೆಗಳಿದಾವೆ ಅಲ್ಲಿ. ಆ ಟೆಕ್ನಿಕಲ್ ಸಮಸ್ಯೆಯಿಂದ ಒಂದು ವೇಳೆ ಎಂಟ್ರಿ ಆಗದೇ ಇದ್ರೆ ಇವ್ರ ಪರ್ಫಾರ್ಮೆನ್ಸ್ ಕೆಳಗೆ ಹೋಗ್ತದೆ. ಇದು ಒಂದು. ಇನ್ನೊಂದು ಪರ್ಫಾರ್ಮೆನ್ಸ್ ಹೆಂಗೆ ಕೊಡ್ತಾರೆ ಅಂದ್ರೆ ಅವ್ರ ಲಾಬಿ ನಡೀತದೆ, ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಫರ್ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ, ಯಾರು ದುಡ್ಡು ಕೊಡಲ್ಲ, ಯಾರು ಅಸಹಾಯಕ ಆಶಾ ಕಾರ್ಯಕರ್ತರ ಅವ್ರ ಮನೆಗೆ ಹೋಗ್ಬೇಕಾಗ್ತದೆ. ಇವೆಲ್ಲ ಆದೇಶಗಳನ್ನು ಕೂಡ ಇದು ಹಿಂದಕ್ಕೆ ತಗೋಬೇಕು ಅಂತೇಳಿ ಇನ್ನೊಂದು ಆದೇಶ ತೊಗೊಂಬರ್ತಾ ಇದ್ದಾರೆ ಅವರು. ಕೊನೆಯ ಆದೇಶ ನಗದೀಕರಣ ಹೆಸರಲ್ಲಿ. ಅಂದರೆ ಇವರು ಎರಡು ಸಾವಿರ ಹದಿನಾಲ್ಕರಲ್ಲಿ ಒಂದು ಸಾವಿರಕ್ಕೆ ಒಬ್ಬ ಆಶಾ ಕಾರ್ಯಕರ್ತರು ಅಂತೇಳಿ ನೇಮಕಾತಿ ಮಾಡ್ಕೊಂಡಿದ್ದಾರೆ. ನೇಮಕಾತಿ ಮಾಡ್ಕೊಂಡಾದ್ಮೇಲೆ ಬೇರೆ ಬೇರೆ ಸರ್ಕಾರಗಳು, ಎಲ್ಲ ಸರ್ಕಾರ Congress, B J P, J D S ಬಂದ ಮೇಲೆ ತಮ್ಮ ಪ್ರಭಾವ ಬೆಳೆ ಬೆಳೆಸ್ಕೊಂಡು ಆಶಾ ಕಾರ್ಯಕರ್ತರ ನೇಮಕಾತಿ ಮಾಡಿಕೊಂಡು ಈಗ ಎಂಟುನೂರು ಒಂಬೈನೂರು ಸಂಖ್ಯೆ ಕೆಲವು ಆಶಾ ಕಾರ್ಯಕರ್ತರಿಗಿದೆ ಜನಸಂಖ್ಯೆ. ಈಗ ಅವ್ರು ಏನು ಹೇಳ್ತಾರೆ, ಆರೋಗ್ಯ ಮತ್ತು ಇಲಾಖೆ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ, ಒಂದು ಸಾವಿರಕ್ಕಿಂತ ಕಡಿಮೆ ಇರುವಂಥ ಆಶಾ ಕಾರ್ಯಕರ್ತೆಯರು ನಾವು ಬೇರೆ ಜವಾಬ್ದಾರಿ ಕೊಡ್ತಾ ಇದ್ದೇವೆ. ಏನು ಬೇರೆ ಜವಾಬ್ದಾರಿ ಕೊಡ್ತಾ ಇದ್ದೇವೆ? ಬೇರೆ ಹಳ್ಳಿದು ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಆರು ಕಿಲೋಮೀಟ್ರಲ್ಲಿ ಇರ್ತಕ್ಕಂಥ ಜನಸಂಖ್ಯೆಗೆ ನೀವು ಅಟ್ಯಾಚ್ ಮಾಡ್ತಾ ಇದ್ದಾರೆ, ಟ್ಯಾಗ್ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದ್ರಿಂದ ಇದು ಕೂಡ ಅನ್ಯಾಯ. ಯಾಕಂದರೆ ಈ ಜನಸಂಖ್ಯೆ ಎರಡು ಸಾವಿರ ಹನ್ನೊಂದು ನಂತರ ಜನಸಂಖ್ಯೆ ಇದನ್ನೇ ಆಗಿಲ್ಲ.
ಸರ್ವೇನೇ ಆಗಿಲ್ಲ. ಆರು ಜನಸಂಖ್ಯೆ ಸರ್ವೆ ಮಾಡಿದ ಕೂಡ ಆರೋಗ್ಯ ಇಲಾಖೆ ಪ್ರಕಾರ ಅದು ವೈಜ್ಞಾನಿಕವಾಗಿಲ್ಲ. ಈ ಥರ ದಿಸೆಯಲ್ಲಿ ಎಷ್ಟೋ ಜನ ಎಂಟುನೂರು ಒಂಬೈನೂರು ಜನ ಆಶಾ ಕಾರ್ಯಕರ್ತರ ಜನಸಂಖ್ಯೆ ಬಂದ ಮೇಲೆ ಆ ಆಶಾಗಳನ್ನ ತೆಗೆದಾಕ್ತಾ ಇದ್ದಾರೆ. ಇದನ್ನು ಕೂಡ ನಾವು ಒಪ್ಪಲ್ಲ. ಈ ಥರ ಒಟ್ಟಾರೆ ಅವ್ರಿಗೆ ನಾವು ದುಡಿದಿರ್ತಕ್ಕಂಥ ಪಗಾರ ನಾವು ಕೇಳಿದ ತಕ್ಷಣ ಅವ್ರು ನಮ್ಮ ವಿರುದ್ಧ ಈ ಥರ ಆದೇಶಗಳೇನು ತರ್ತಾ ಇದ್ದಾರೆ, ಇದರ ವಿರುದ್ಧ ಕೂಡ ನಾವು ಹೋರಾಟಗಳು ಮಾಡ್ತಾ ಇದ್ದೇವೆ ನಾವು ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ. ಅದಕ್ಕೆ ತಾವು ಕೂಡ ಸಪೋರ್ಟ್ ಮಾಡಬೇಕು ಈ ಒಂದು ಹೋರಾಟಕ್ಕೆ ಅಂಥೇಳಿ ಕರೆ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.